ನ್ಯಾಯಾಲಯದ ಆದೇಶ ಪಾಲನೆ ಮಾಡುವಂತೆ ಕೆಲಸದ ಸ್ಥಳದಲ್ಲಿ ನಡೀತಾ ಇರುವ ಕಿರುಕುಳ ತಪ್ಪಿಸಲು ಮತ್ತು ಇತರೆ ಬೇಡಿಕೆಗಳನ್ನು ಆಗ್ರಹಿಸಿ ಉಗಾರ್ ಶುಗರ್ ಕಾಂಟ್ರಾಕ್ಟ್ ವರ್ಕರ್ ಯೂನಿಯನ್ ಸಂಯೋಜಿತ ಎ ಐ ಟಿ ಯು ಸಿ ವತಿಯಿಂದ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರತಿಭಟನಾ ಧರಣಿ ನಡೆಸ್ತಾ ಇರುವ ಕುರಿತಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಯಡ್ರಾಮಿ ತಾಲೂಕಿನಲ್ಲಿರುವ ಏಕೈಕ ಸಕ್ಕರೆ ಕೈಗಾರಿಕೆಯಾದ ಉಗಾರ್ ಶುಗರ್ ವರ್ಕ್ಸ್ನಲ್ಲಿ ಮಳ್ಳಿ ನಾಗರಹಳ್ಳಿಯಲ್ಲಿ ಕಾರ್ಖಾನೆ ಪ್ರಾರಂಭವಾಗಿದ್ದನಿಂದಾಗಲೂ ಸೆಕ್ಯೂರಿಟಿ ಕೆಲಸವನ್ನ ಮಾಡ್ತಾ ಬಂದಿರುವ ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ಕೊಡದೆ ಇತರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದೆ ಜೀತದಾಳುಗಳಂತೆ ದುಡಿಸಿಕೊಳ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಹಕ್ಕುಗಳ ರಕ್ಷಣೆಗಾಗಿ ಕಾರ್ಮಿಕ ಸಂಘವನ್ನ ರಚಿಸಿಕೊಂಡು ಕಾನೂನುಬದ್ಧವಾಗಿ ನಮಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ಕೇಳಲು ಮುಂದಾಗಿನಿಂದಲೂ ಆಡಳಿತ ಮಂಡಳಿ ಹಾಗೂ ನೆಪ ಮಾತ್ರಕ್ಕೆ ಇರುವ ಗುತ್ತಿಗೆದಾರರಿಂದ ಹಲವು ಬೇಡಿಕೆ ತೊಂದರೆಗಳು ಪ್ರಾರಂಭವಾಗಿವೆ. ಬಾಕಿ ಇರುವ ಕನಿಷ್ಠ ವೇತನ ಮತ್ತು ಹೆಚ್ಚುವರಿ ಕೆಲಸ ಮಾಡಿಸಿಕೊಂಡು ಕೊಡಬೇಕಾಗಿದ್ದ ವೇತನವನ್ನ ಕೊಡದೆ ಸತಾಯಿಸ್ತಾ ಇದ್ದು, ಅದನ್ನು ಪ್ರಶ್ನಿಸಿ ಉಪಕಾರ್ಮಿಕ ಆಯುಕ್ತ ನ್ಯಾಯಾಲಯಕ್ಕೆ ಮೊರೆ ಹೋಗಿ ನ್ಯಾಯ ಪಡೆಯಲು ಪ್ರಯತ್ನಿಸಲಾಗಿದೆ. ಆದರೆ ಕಾರ್ಖಾನೆ ಆಡಳಿತ ಮಂಡಳಿ ನ್ಯಾಯಾಲಯದ ಆದೇಶವನ್ನ ಪಾಲಿಸದೆ ಕಾರ್ಮಿಕ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಹಾಗೂ ಗುತ್ತಿಗೆದಾರ ಐಪಿಎಫ್ ಸಂಸ್ಥೆಯು ಕೂಡ ಯಾವುದೇ ರೀತಿಯಲ್ಲಿ ಕಾನೂನುಗಳನ್ನ ಪಾಲಿಸ ಪಾಲಿಸದೆ ಕಾರ್ಮಿಕ ಕಾನೂನುಗಳನ್ನ ಗಾಳಿಗೆ ತೂರುವಂತಹ ಪ್ರವೃತ್ತಿ ಹೊಂದಿದೆ. ಅಲ್ಲದೆ ಕಾರ್ಮಿಕ ಇಲಾಖೆಯಿಂದ ಮಾನ್ಯತೆ ಪಡೆದ ಅಧಿಕೃತ ಕಾರ್ಮಿಕ ಸಂಘದ ಜೊತೆಗೆ ಯಾವುದೇ ರೀತಿಯ ಮಾತುಕತೆಗೆ ಸಿದ್ಧರಿಲ್ಲ ಹಾಗೂ ಕಾರ್ಮಿಕ ಇಲಾಖೆಯ ಕಾರ್ಮಿಕ ಅಧಿಕಾರಿಯ ಸಭೆಗಳಿಗೆ ಮತ್ತು ಅವರ ಕಾನೂನುಬದ್ಧ ನಿರ್ದೇಶನಗಳಿಗೂ ಪಾಲನೆ ಮಾಡದೆ ಕಾನೂನು ಬಾಹಿರವಾಗಿ ನಡ್ಕೊಳ್ತಿದ್ದಾರೆ. ಹಾಗಾಗಿ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಅಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ.
ಜೇವರ್ಗಿ ತಾಲೂಕು ಪೌರ ಕಾರ್ಮಿಕರು ಏನಿದ್ದಾರೆ, ಆ ಎರಡು ಮೂರು ಬಾರಿ ತಮ್ಮ ಗಮನಕ್ಕೆ ಬಂದಿದೆ, ಸಾಕಷ್ಟು ಹೋರಾಟಗಳೆಲ್ಲ ಆಗಿದ್ದಾವೆ. ಆ ಪೌರ ಕಾರ್ಮಿಕರಿಗೆ ನೇಮಕಾತಿ ಮಾಡ್ತೀವಿ ಅಂತೇಳಿ ಇದುವರೆಗೂ ಕೂಡ ನೇಮಕಾತಿ ಆಗದೇ ಇರ್ತಕ್ಕಂಥ ವಿಷಯನ ಇಟ್ಕೊಂಡು, ಜೊತೆಗೆ ಇವರು ಯಾರು ಕೆಲಸನೇ ಮಾಡಿಲ್ಲ ಅಂತಕ್ಕಂಥ ಸಂದರ್ಭದೊಳಗೆ ನಾವು ಇವ್ರದ್ದು ಬಾಕಿ ವೇತನ ಕೊಡಬೇಕು ಅಂತೇಳಿ ಮಾನ್ಯ ಕಾರ್ಮಿಕ ಉಪ ಆಯುಕ್ತರ ನ್ಯಾಯಾಲಯಕ್ಕೆ ಹೋಗಿದ್ವಿ. ಅಲ್ಲಿ ನ್ಯಾಯಾಲಯ ಆದೇಶ ಕೊಟ್ಟಿದೆ, ಇವರು ಕೆಲಸ ಮಾಡಿದ್ದು ನಿಜ ನಿಜ ಇರ್ತದೆ, ಇವ್ರದ್ದು ಬಾಕಿ ಕೊಡಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆ ಆದೇಶವನ್ನು ಕೊಟ್ಟು ಮೂವತ್ತು ದಿನದೊಳಗೆ ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ರು ಕೂಡ ಇದು ಇದುವರೆಗೂ ಮಾಡಿಲ್ಲ. ಹಾಗಾಗಿ ಅವರ ಆದೇಶವನ್ನು, ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕು ಮತ್ತು ಇವ್ರನ್ನ ನೇಮಕಾತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಇಟ್ಕೊಂಡು ಹದಿನೈದನೇ ತಾರೀಕು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. Ugar sugar contract workers union ಇದು ಕೂಡ ನ್ಯಾಯಾಲಯಕ್ಕೆ ಹೋಗಿದ್ವಿ, ನ್ಯಾಯಾಲಯ ಆದೇಶ ಕೊಟ್ಟಿದೆ, ಎರಡು ಆದೇಶ ಕೊಟ್ಟಿದೆ. ಒಂದು, ಇವ್ರಿಗೆ ಕನಿಷ್ಠ ವೇತನ ಕೊಡ್ದೇನೆ ಜೀತದ ದುಡಿಸ್ಕೊಂಡಂಗೆ ದುಡಿಸ್ಕೊಂಡಿರ್ತಕ್ಕಂಥ ಸಂದರ್ಭದೊಳಗೆ ಸಂಘಟನೆ ಮಾಡಿಕೊಂಡು ನಾವು ಪ್ರತಿಭಟನೆಗಿಳಿದಾಗ ಇವರಿಗೆ ಟಾರ್ಚರ್ ಎಲ್ಲ ಶುರುವಾಯಿತು. ಇವ್ರಿಗೆ ಕೆಲಸದಿಂದ ತೆಗೆಯೋದು, ಟ್ರಾನ್ಸ್ಫರ್ ಮಾಡೋದು, ಡಿಸ್ಮಿಸ್ ಮಾಡೋದೆಲ್ಲ ಶುರುವಾದಾಗ ಅದನ್ನು ವಿರೋಧಿಸಿ ನಾವು ನ್ಯಾಯಾಲಯಕ್ಕೆ ಹೋದ್ವಿ. ನ್ಯಾಯಾಲಯ ನಮ್ಮ ಪರವಾಗಿ ಹಲವಾರು ಎರಡು ಮೂರು ತೀರ್ಪುಗಳನ್ನು ಕೊಟ್ಟಿದೆ. ಆದರೂ ಕೂಡ ಉಗಾರ್ ಶುಗರ್ ಆಡಳಿತ ಮಂಡಳಿ ಇದನ್ನು ಯಾವುದು ನ್ಯಾಯಾಲಯದ ಯಾವುದೇ ಆದೇಶವನ್ನು ಪಾಲಿಸ್ತಾ ಇಲ್ಲ. ಮತ್ತು ಇವ್ರನ್ನ ಕೆಲಸದಿಂದ ತೆಗಿಬೇಕು ಅನ್ನೋ ಕಾರಣಕ್ಕೆ ಏಜೆನ್ಸಿಗಳನ್ನು ಬದಲು ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ಮತ್ತು ಕೆಲಸದಲ್ಲಿರ್ತಕ್ಕಂಥ ಸ್ಥಳದಲ್ಲಿ ಕಿರುಕುಳ ಕೊಡ್ತಕ್ಕಂಥದ್ದು, ಇವರಿಗೆ ಪ್ರಮೋಷನ್ ಮಾಡಿ ಮಾಡಿ ಅಂತೇಳಿ ನೀವು ಬೆಳಗಾವಿಗೆ ಅಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಮಾಡಿ ಮಾಡಲಿಕ್ಕೆ ಮಾಡಿ ಅನ್ನೋದ ಕೆಲಸದಿಂದ ತೆಗಿತಕ್ಕಂಥ ಹುನ್ನಾರ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕು ಮತ್ತು ಇವ್ರ ಕಿರುಕುಳವನ್ನು ನಿಲ್ಲಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿ, ಮತ್ತು ಇವರು ಕಳೆದ ಯಾವಾಗ ಫ್ಯಾಕ್ಟ್ರಿ ಶುರುವಾಗಿದ್ದು ಅಲ್ಲಿಂದ ಇಲ್ಲಿವರೆಗೂ ಇದು ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಕೆಲಸನ ಕಾಯಂ ಮಾಡಬೇಕು ಅಂತಕ್ಕಂಥ ಡಿಮ್ಯಾಂಡನ್ನು ಇಟ್ಕೊಂಡು ಇವ್ರದ್ದು ಕೂಡ ಹದಿನೈದನೇ ತಾರೀಕು ನಾವು ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಪೌರ ಕಾರ್ಮಿಕರ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ನಾಲ್ಕು ಬೇಡಿಕೆಗಳನ್ನು ಇಟ್ಕೊಂಡಿದ್ದೀವಿ. ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಹದಿನೇಳು ಜನ ಇದ್ದರು. ಅದರೊಳಗೆ ಒಬ್ಬರು ವಯಸ್ಸಾಗಿ ಅವರು ನನಗೆ ವಿಲ್ಲಿಂಗ್ಲಿ ನಾನು ಕೆಲಸ ಮಾಡೋದಿಲ್ಲ ಅಂತ ಹೇಳಿದಾಗ ಹದಿನಾರು ಜನರಿಗೆ, ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಹದಿನಾರು ಜನರಿಗೆ ಈಗ ಖಾಲಿ ಪೋಸ್ಟ್ ಇದ್ದಾವೆ. ಹದಿನೇಳು ಜ ಹದಿನೇಳು ಹುದ್ದೆಗಳು ಖಾಲಿ ಇದ್ದಾವೆ. ಎರಡು ಸರ್ತಿ ಮೂರು ಸರ್ತಿ ಕರೆದಿದ್ದಾರೆ, ಆದರೂ ಕೂಡ ಇವರೇ ಅರ್ಜಿ ಹಾಕಿದ್ದಾರೆ. ಬೇರೆಯವ್ರು ಯಾರು ಅಪ್ಲಿಕೇಶನ್ ಹಾಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಹುದ್ದೆಗಳನ್ನು ಖಾಲಿ ಇಟ್ಕೊಂಡು ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಇವ್ರಿಗೆ ಕೆಲಸದಿಂದ ವಂಚಿತ ಮಾಡ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಅಲ್ಲಿ ಕಾಯಂ ಕೆಲಸ ಕೊಡೋದು ಕೊಡಬೇಕು ಅಂತಕ್ಕಂಥ ಆಗ್ರಹ ಒಂದು. ಎರಡನೇದು, ನೇಮಕಾತಿ ಆಗುವವರೆಗೂ, ಪರ್ಮನೆಂಟ್ ನೇಮಕಾತಿ ಆಗೋವರೆಗೂ ಅಲ್ಲಿ ಜೇವರ್ಗಿದೊಳಗೆ ಸಾಕಷ್ಟು ಸಮಸ್ಯೆ ಆಗ್ತವೆ. ಏನೋ ಪೌರ ಕಾರ್ಮಿಕರು ಇಲ್ಲದೆ ಜೇವರ್ಗಿ ನಗರದೊಳಗೆ ಸಿಕ್ಕಾಪಟ್ಟೆ ಆರೋಗ್ಯದ ಸಮಸ್ಯೆ ಆಗ್ತದೆ, ಸ್ಯಾನಿಟೈಸೇಷನ್ ಪ್ರಾಬ್ಲಮ್ ಆಗ್ತದೆ, ಚರಂಡಿಗಳು ಮತ್ತೊಂದು ಮಗದೊಂದೆಲ್ಲ ಕಸಗಳು ಎಲ್ಲಿ ಸಿಕ್ಕಲ್ಲಿ ಕಸ ಎಲ್ಲ ಬೀಳ್ತಾ ಇದೆ. ಎರಡು ಮೂರು ಬಾರಿ ಅಲ್ಲಿರ್ತಕ್ಕಂಥ ಶಾಸಕರು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಗಮನಕ್ಕೆ ಗಮನಕ್ಕೆ ತಂದಿದ್ದಾರೆ. ಆಮೇಲೆ ಮುಖ್ಯಾಧಿಕಾರಿಗಳು ನೇಮಕಾತಿ ಮಾಡ್ಕೊಳ್ಬೇಕು ಅಂತೇಳಿ ಕಳೆದ ಏಳೆಂಟು ವರ್ಷದಿಂದ ನಿರಂತರವಾಗಿ ಅನ್ನೋದು ಅದನ್ನ ಬೇಡಿಕೆ ಇಡ್ತಾ ಬಂದಿದ್ದಾರೆ. ಆದರೂ ಕೂಡ ಹುದ್ದೆಗಳು ಖಾಲಿ ಇದ್ದಾವೆ, ಹಿಂದೆ ಕೆಲಸ ಮಾಡಿದವರು ಇದ್ದಾರೆ, ಆದರೂ ಕೂಡ ನೇಮಕಾತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಜೇವರ್ಗಿ ನಗರದ ಸ್ವಚ್ಛತೆ ದೃಷ್ಟಿಯಿಂದ ಮತ್ತು ಈ ಹಿಂದೆ ಕೆಲಸ ಮಾಡಿದ ಪೌರಕಾರ್ಮಿಕರ ಹಿತದೃಷ್ಟಿಯಿಂದ ಈ ಕೂಡಲೇ ತಾತ್ಕಾಲಿಕವಾದಾದ್ರೂ ನೇಮಕಾತಿ ಆಗಬೇಕು, ಪರ್ಮನೆಂಟ್ ಆಗುವವರೆಗೂ ಅಂತಕ್ಕಂಥದ್ದು ಎರಡನೇ ಬೇಡಿಕೆ ಇದೆ. ಮೂರನೇದ್ದು, ಏನೋ ಉಪಕಾರ್ಮಿಕ ಆಯುಕ್ತರು ಅವರು ನಾವೇನು ಕೇಸ್ ಹಾಕಿದ್ವಿ, ಅದರದ್ದು ಉಪಕಾರ್ಮಿಕ ಆಯುಕ್ತರ ಕಚೇರಿ ವೇತನ ಪಾವತಿ ಕಾಯ್ದೆ Kalaburagi C R forty four bar two thousand twenty four ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಮೂವತ್ತು ದಿವಸದೊಳಗೆ ಪಾಲಿಸಬೇಕು ಅಂತಕ್ಕಂಥ ಆದೇಶ ಆದೇಶ ಕೊಟ್ಟಿದ್ದಾರೆ. ಆದರೆ ಇವತ್ತು ನಲವತ್ತು ನಲವತ್ತೆರಡು ದಿವಸ ಆದರೂ ಕೂಡ ಆದೇಶ ಆದೇಶವನ್ನು ಪಾಲಿಸ್ತಾ ಇಲ್ಲ. ಈ ಕೂಡಲೇ ನ್ಯಾಯಾಲಯದ ಆದೇಶವನ್ನು.
Bureau report, S S V news, Kalaburagi.